ಲೇ, ನಾನ್ ಬೇಡ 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 ಅಂದ್ರು ಆ ಮಾಟ್ಗಾರನ್ ಕೈಯಲ್ಲಿ ಆ ವಸ್ತು ಇಸ್ಕೊಂಡಲ್ಲ, ಬುದ್ಧಿ ಬೇಡ ನಿನಗೆ.
ರೀ, ಅವ್ರ ಮಾಟ್ಗಾರ ಅಲ್ಲ, ಅವರು ಅಘೋರಿ ರೂಪದಲ್ಲಿರೋ ದೈವ ಸ್ವರೂಪಿ.
ಯಾಕೆ ಅವನೇ ದೇವ್ರು ಅಂದ್ಬಿಡು. ಒಂದ್ ಕೆಲ್ಸ ಮಾಡು, ನೆಕ್ಸ್ಟ್ ಟೈಮ್ ಅವ್ನು ಎಲ್ಲಾರು ಸಿಕ್ಕಿದ್ರೆ ಮರ್ತ್ ಕೇಳಕ್ ಕೂರ್ಸಿ ಕಾಯಿ ಕಡ್ಡಿ ಕರ್ಪೂರ ಹಚ್ಚಿ ಪಾತ್ ಪೂಜೆ ಮಾಡ್ಬಿಡು. ದೇವ್ರಂತ ದೇವ್ರು.
ರೀ, ನಡ್ದು ನಡ್ದು ಸುಸ್ತಾಗಿದೆ. ಈ ಟೈಮಲ್ಲಿ ನನ್ನ ಹತ್ರ ಜಗಳ ಮಾಡ್ಬೇಡಿ. ನಾವಿಬ್ರು ಏನಾದ್ರೂ ಹೊಡ್ದಾಡ್ಕೊಂಡ್ರು ಇಲ್ಲಿ ಬಿಡ್ಸೋರು ಯಾರು ಇಲ್ಲ.
ಲೇ, ನೀನ್ ಹೊಡೆದಾಡಕ್ಕೂ ರೆಡಿ ಆಗ್ಬಿಟ್ಟಿದ್ಯಾ?
ಅಯ್ಯೋ ರೌಡಿ ಯಜಮಾನ್ರೆ, ನಾನು ನಿಮ್ಮ ಹತ್ರ ಹೊಡೆದಾಡ್ತೀನ? ಇಲ್ಲ ರೀ, ಜಸ್ಟ್ ಮಾತುಗಂದೆ. ಬೇಗ ಹೋಗಿ ದೇವಸ್ಥಾನ ಸೇರ್ಕೊಳ್ಳೋಣ ನಡೀರಿ.
ನಾವ್ ಹೋಗ್ತಾ ಇರೋದಾರಿ ಸರಿ ಇದೆಯಾ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಇವಳು ದೇವಸ್ಥಾನಕ್ಕೆ ಸೇರೋ ಮಾತಾಡ್ತಾಳೆ. ಈ ಟೈಮಲ್ಲಿ ಇದು ಬೇರೆ. ಏ, ನೀರ್ ಕೊಡೆ.
ರೀ, ನಾನ್ ಎಲ್ರಿ ನೀರ್ ತಂದಿದ್ದೀನಿ?
ನೀರೇ ತಂದಿಲ್ವೇನೆ? ಈ ಸೂಟ್ ಕೇಸಲ್ಲಿ ಇರ್ಬೇಕು, ಈ ಸೂಟ್ ಕೇಸಲ್ಲಿ ಇರ್ಬೇಕು ನೋಡು.
ನಾನ್ ನೋಡ್ತೀನಿ ರೀ. ರೀ, ನೀರಿಲ್ಲ.
ಭಗವಂತ, ನೀನ್ ಕಟ್ಕೊಂಡಿದ್ದ ತಪ್ಪಿಗೆ ನೀರೂ ಸಿಗ್ತಾ ಇಲ್ಲ ನೋಡು. ನನ್ ಕರ್ಮಕ್ಕೆ ಈ ಬಿಗ್ಳಿಕೆ ಬೇರೆ ನಿಲ್ತಾ ಇಲ್ಲ.
ರೀ, ನಿಮ್ ಬಿಕ್ಕಳಿಕೆ ನಿಲ್ಲೋದಕ್ಕೆ ಹಿಂದೆ ಒಂದ್ಸಲ ಒಂದ್ ಮದ್ ಕೊಟ್ಟಿದ್ನಲ್ಲ, ಅದನ್ ಕೊಡ್ಲಾ?
ನನ್ ನನ್ ಬಿಕ್ಕಳ್ಕಂಡೆ ಬಿದ್ದಿರ್ತೀನಿ. ನಿನ್ನ ಮದ್ದು ಗುಂಡು ಎರಡೂ ಬೇಡ ನನಗೆ.
ಮತ್ತೆ ಈ ಬಿಕ್ಲಿಕ್ಕೆ ನಿಲ್ಸೋದ್ ಹೇಗೆ ರೀ?
ನನ್ ಕರ್ಮ, ನಾನು ಏನಾರ ಮಾಡ್ತೀನಿ. ನೀನ್ ಇಲ್ಲೇ ಸೂಟ್ ಕೇಸ್ ಕಾಯ್ಕೊಂಡು ಇರು. ನಾನು ಇಲ್ಲೇ ಎಲ್ಲಾರ ನೀರ್ ಹರಿತಿದ್ರೆ ಹೋಗಿ ಹುಡ್ಕಿ ತಗೊಂಡ್ಬರ್ತೀನಿ.
ರೀ ಬೇಡ ಬೇಡ, ನಿಮ್ಗೆ ಈ ಕಾಡು ಇಂಥ ಜಾಗ ಎಲ್ಲ ತುಂಬಾ ಹೊಸ್ತು, ಸುಮ್ನೆ ಯಾಕ್ರಿ ತೊಂದ್ರೆ ತಗೋತೀರಾ? ಒಂದ್ ಕೆಲ್ಸ ಮಾಡಿ, ನೀವೇ ಸೂಟ್ ಕೇಸ್ ಕಾಯ್ತಾ ಇರಿ, ನಾನೇ ಹೋಗಿ ನೀರ್ ತಗೊಂಡ್ ಬರ್ತೀನಿ.
ಬೇಡ ತಾಯಿ, ನಿನ್ನನ್ನೆಲ್ಲಾರ ಕಳ್ಸಿ ನೀನೆಲ್ಲಾರು ಕಳ್ದೋದ್ರೆ ಮತ್ತೆ ನೀನ್ ಹುಡ್ಕೋ ಕರ್ಮ ನನಗೆ ಯಾಕೆ? ನೀನ್ ಇಲ್ಲೇ ಬಿದ್ದಿರೋ, ನಾನ್ ಬರ್ತೀನಿ.
ರೀ ಬೇಗ ಬನ್ನಿ, ಆಮೇಲೆ ನನಗ್ ಬಿಕ್ಲಿಕ್ಕೆ ಬಂದ್ರೆ ಕಷ್ಟ.
ಅಯ್ಯೋ, ಗೊತ್ತಿಲ್ಲದೆ ಇರೋ ಈ ಜಾಗದಲ್ಲಿ, ಈ ದರಿದ್ರ ಕಾಡಲ್ಲಿ ಎಲ್ಲೂ ಹುಡುಕಿದ್ರೂ ನೀರ್ ಸಿಗ್ತಾ ಇಲ್ವಲ್ಲಪ್ಪ. ಯಾರು ಕಾಣಿಸ್ತಾ ಇಲ್ವೇ? ಯಾರು ಯಾರದು? ಧೈರ್ಯ ಇದ್ರೆ ಕಣ್ ಮುಂದೆ ಬರ್ಬೇಕು, ಬೆನ್ ಹಿಂದೆ ನಿಂತ್ಕೊಂಡು ಹೆದರ್ಸೋದಲ್ಲ. ಬನ್ನಿ ಮುಂದೆ. ಯಾರು ಕಾಣ್ತಾ ಇಲ್ವಲ್ಲ? ಯಾರು ಇಲ್ಲ. ಈ ಮಿಡಲ್ ಕ್ಲಾಸ್ ಅವಳು ಒಬ್ಳೇ ಕೂರಕ್ಕಾಗದೆ ಭಯ ಬಿದ್ದು ನನ್ನ ಹಿಂದೆ ಫಾಲೋ ಗೀಲ ಮಾಡ್ಕೊಂಡ್ ಬರ್ತಾವಳ. ಏಯ್ ಮಿಡಲ್ ಕ್ಲಾಸು ಟೀಚರು, ನಾನೇನ್ ಭಯಲ್ಲ, ಬಾ. ನನಗೆ ಗೊತ್ತು ನೀನ್ ಹೆದರ್ಕೊಂಡು ನನ್ನ ಹಿಂದೆ ಫಾಲೋ ಮಾಡ್ತಾ ಇದೀಯಾ, ಇರ್ಲಿ ಬಾ. ಲೈ ಮಿಡಲ್ ಕ್ಲಾಸು, how how ಆ ಹಗೋರಿ ತರ ನೀನು ನನ್ನ ಫಾಲೋ ಮಾಡ್ಕೊಂಡ್ ಬಂದ್ಬಿಟ್ಯಾ? ಶು ಶು
ಇವ್ರೇನಾದ್ರೂ ನೀರ್ನ ನೆಲ ಅಗ್ದು ಬಾವಿ ತೋಡಿ ತರ್ತಾರ ಹೇಗೆ? ಅಲ್ಲ, ನಾನ್ ಜೊತೆಗ್ ಬರ್ತೀನಿ ಅಂತಂದ್ರೆ ಬೇಡ ಅಂತ ಬಿಟ್ಟು ಹೋಗಿದ್ದಾರೆ. ಕೊನೆ ಪಕ್ಷ ಹೆಂಡ್ತಿನ ಕಾಯಿಸ್ಬಾರ್ದು ಅಂತ ಬೇಗ ಬರ್ಬೇಕಲ್ವಾ?
ಈ ಹಾವು ನನಗೆ ಕಾಟ ಕೊಡೋಷ್ಟೆಲ್ಲ ಕೊಟ್ಬಿಟ್ಟು ಓಡ್ಸೋದೆಲ್ಲ ಓಡಿಸಿ ಈಗ ನಾನು ಬಿಟ್ಟು ಹೋಗಿದೆ. ಇದೆಲ್ಲ ನಮ್ಮಮ್ಮ ಮಾಡಿರೋ ಪುಣ್ಯ. ಹಾವು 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 ಹಾವು.
ಹಲೋ
ಹಲೋ ಸರ್, ನಾನು ಎಸ್ ಐ ಭಾಸ್ಕರ್ ಮಾತಾಡ್ತಾ ಇದ್ದೀನಿ.
ಹೇಳಿ ಇನ್ಸ್ಪೆಕ್ಟ್ರೆ, ಏನು ಅಪರೂಪಕ್ಕೆ ನೆನೆಸ್ಕೊಂಡು ಫೋನ್ ಮಾಡಿದ್ದೀರಾ? ಏನು ಸಮಾಚಾರ?
ಟೈಗರ್ ಫಾರೆಸ್ಟಲ್ಲಿ ನಿಮ್ಮ ಮಗ ಸಾಮ್ರಾಟ್ ಕಾರ್ ನಿಂತಿದೆ. ನಾನು ಅವ್ರಿಗೆ ಒನ್ ಅವರಿಂದ ಕಾಲ್ ಮಾಡ್ತಾ ಇದ್ದೀನಿ. ಅವ್ರ ನಂಬರು not reachable ಬರ್ತಾ ಇದೆ. ಜೊತೆಗೆ ಅವ್ರು ಇಲ್ಲೆಲ್ಲೂ ಇರೋ ಕಾಣ್ತಾ ಇಲ್ಲ. ಅದಕ್ಕೋಸ್ಕರ ನಿಮ್ಗೆ ಇನ್ಫಾರ್ಮ್ ಮಾಡೋಣ ಅಂತ ಕಾಲ್ ಮಾಡಿದೆ.
ನೀವು ಏನು ಹೇಳ್ತಾ ಇದ್ದೀರಾ ಇನ್ಸ್ಪೆಕ್ಟ್ರೆ? ಸಾಮ್ರಾಟ್ ಕಾರು ಟೈಗರ್ ಫಾರೆಸ್ಟ್ ಹತ್ರ ಹೇಗೆ ಬರೋಕ್ಕೆ ಸಾಧ್ಯ? ಅವನು ಅವನ ಹೆಂಡತಿ ಜೊತೆ ಮುಕ್ತಿನಾಗಕ್ಕೆ ಹೊರಟಿದ್ದ. ಹೀಗಿರುವಾಗ ಆ ಕಾಡಿನ ದಾರಿಲಿ ಅವನು ಹೇಗೆ ಹೋಗಕ್ಕೆ ಸಾಧ್ಯ? ಅಷ್ಟಕ್ಕೂ ಅಲ್ಲಿ ನಿಂತಿರೋ ಕಾರು ಸಾಮ್ರಾಟ್ದೇನಾ?
ಖಂಡಿತ ಅವ್ರದ್ದೇ. ನಾನು ಆರ್ ಟಿ ಒಗೆ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡೇ ಮಾತಾಡ್ತಾ ಇರೋದು.
ಯಾಕ್ರಿ, ಏನಾಯ್ತು? ಯಾಕಿಷ್ಟು ಗಾಬರಿ ಆಗಿದ್ದೀರಾ?
ಒಂದು ನಿಮಿಷ ಹೇಳ್ತೀನಿ ಸಾಹೇಬ್ರೆ, ನೀವು ಇನ್ನೂ ಸ್ವಲ್ಪ ಹೊತ್ತು ಅಲ್ಲೇ ಇರೋದಾದ್ರೆ ನನ್ನ ಮಗ ರಾಣನ್ ಕಳಿಸ್ಕೊಡ್ತೀನಿ. ಅವನು ಬಂದು ಏನಾಗಿದೆ ಅಂತ ನೋಡ್ತಾನೆ.
ಸರಿ, ಬೇಗ ಕಳಿಸ್ಕೊಡಿ.
ಈಗಲೇ ಈಗಲೇ ಕಳಿಸ್ತೀನಿ.
ಅಪ್ಪ, ನೀವು ಯಾರ ಹತ್ರ ಮಾತಾಡ್ತಿದ್ರಿ? ನಾನು ಎಲ್ಲಿಗೆ ಹೋಗ್ಬೇಕು?
ಅದು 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 ಸಾಮ್ರಾಟು.
ಏನ್ರಿ, ನನ್ ಮಗ ಸಾಮ್ರಾಟ್ಗೆ ಏನಾಗಿದೆ? ಮಾತಾಡ್ರಿ, ವಿಷಯ ಏನು ಅಂತ ಬಾಯ್ಬಿಟ್ಟು ಹೇಳಿ.
ರಾಜೇಶ್ವರಿ, ಅದು
ರೌಡಿ ಯಜಮಾನ್ರು ಯಾಕೆ ಈ ತರ ಕಿರ್ಚ್ಕೊಂಡ್ರು? ಖಂಡಿತವಾಗ್ಲೂ ಅವ್ರಿಗೆ ಏನೋ ತೊಂದ್ರೆ ಆಗಿದೆ ಅನ್ಸುತ್ತೆ. ಮೊದ್ಲು ನಾನು ಹೋಗಿ ನೋಡ್ಬೇಕು. ರೀ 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 ಎಲ್ಲಿದ್ದೀರಾ?
ನನ್ನನ್ನು ಕಾಡ್ಸಿ ನನ್ನ ಬಿಟ್ಟು ಹೋದೆ ಅಂತ ಅನ್ಕೊಂಡ್ರೆ ಈಗ ಈಗ ಇಡೀ ಹಾವಿನ ಕೂಲನೇ ಕರ್ಕೊಂಡ್ ಬಂದಿದ್ದಲ್ಲಪ್ಪ. ನಂಗೆ ಯಾಕೆ ನಂಗೆ ಯಾಕೆ ಇಷ್ಟು ತೊಂದರೆ ಕೊಡ್ತಾ ಇದ್ದೀರಾ? ದಯವಿಟ್ಟು ದಯವಿಟ್ಟು ಬಿಟ್ಟು ಹೋಗಿ. ಹಾ ದಮ್ಮಯ್ಯ, ನಾನೇನ್ ತಪ್ಪು ಮಾಡ್ದೆ ಅಂತ ನನಗೆ ಈ ಶಿಕ್ಷೆ ಕೊಡ್ತಾ ಇದ್ದೀರಾ? ದಯವಿಟ್ಟು ದಯವಿಟ್ಟು ನನಗೇನು ಮಾಡ್ದೆ ಹೋಗಿ.
ರೀ, ನಾನ್ ನಿಮ್ ಹೆಂಡತಿ. ಇಲ್ಲಿ ಯಾವ ಹಾವಿದೆ ಅಂತ ಕಿರ್ಚ್ಕೋತಾ ಇದ್ದೀರಾ?
ಇಲ್ಲಿ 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 ಸುತ್ತ ಹಾವುಗಳಿತ್ತು, ಅವು ಅವನ್ನ ಕಚ್ಚಕ್ ಬರ್ತಾ ಇತ್ತು. ನೀನ್ ಬಂದೆ ಅಲ್ಲ, ಅದಕ್ಕೆ ಅದು ಹೊರಟೋಗಿದೆ.
ಕಚ್ಚೋ ಹಾಗಿದ್ರೆ ಯಾರ್ ಬಂದ್ರು ಕಚ್ಚುತ್ತರಿ. ಇಲ್ಲಿ ಯಾವ ಹಾವು ಇಲ್ಲ, ನನ್ ಮಾತ್ ಕೇಳಿ.
ಗೊತ್ತಿಲ್ಲದೆ ಮಾತಾಡ್ಬೇಡ ನೀನು, ಸುಮ್ ಸುಮ್ನೆ ಹೇಳಕ್ಕೆ ನನ್ಗೆ ಹುಚ್ಚ.
ಸರಿ ಹೋಗ್ಲಿ ಬಿಡಿ, ನಿಮ್ಗೇನು ಸಮಸ್ಯೆ ಆಗ್ಲಿಲ್ವಲ್ಲ? ನಡೀರಿ, ಮೊದ್ಲಿಲ್ಲಿಂದ ಹೋಗೋಣ.
ಹ್ಮ್ ನಡಿ. ಲೇ, ಲಗೇಜ್ ಅಲ್ಲಿ
ಅದೇ ನಾನು ಅಲ್ಲಿ ಕೂತಿದ್ನಲ್ಲ, ಅಲ್ಲೇ ಇದೆ.
ತಗೊಂಬರ್ಬೇಕು ತಾನೆ.
ಅದು ನೀವು ಕಿರ್ಚಿದ್ ಕೇಳಿ ನಿಮ್ಗೇನೋ ಆಗ್ಬಿಡ್ತು ಅಂತ ಓಡ್ ಬಂದ್ಬಿಟ್ಟೆ. ನನ್ ಗಮನ ನಿಮ್ ಮೇಲಿತ್ತು, ಲಗೇಜ್ ಮೇಲೆ ಇರ್ಲಿಲ್ಲ, ಅದಕ್ಕೆ ಬಂದ್ಬಿಟ್ಟೆ.
ಎಂತ ಜವಾಬ್ದಾರಿ ಅವಳೆ ನೀನು. ಯಾರು ತಗೊಂಡೋಗ್ಬಿಟ್ರೆ ಏನ್ ಗತಿ? ಕತ್ತೆ
ನಾನ್ ಕತ್ತೆ ಆದ್ರೆ ನೀವು ಕತ್ತೆ ಗಂಡ.
ಏನೋ ಅಂದಂಗಿತ್ತು.
ಏನಿಲ್ಲ ರೀ, ಹೋಗೋಣ.
ಇದು ವಿಷಯ.
ಏನ್ರಿ ಇದೆಲ್ಲ? ಹಾ, ಸಾಮ್ರಾಟು ಊರ್ಮಿಳ ಹೊರಟಿದ್ದು ಮುಕ್ತಿನಾಗಕ್ಕೆ, ಅದ್ರ ದಾರಿನೇ ಬೇರೆ ಅಲ್ವಾ? ಅವ್ರು ಯಾಕೆ ಆ ಹಾಳಾದ ಟೈಗರ್ ಫಾರೆಸ್ಟ್ ಕಡೆ ಹೋದ್ರು?
ನನಗೂ ಏನು ಗೊತ್ತಾಗ್ತಾ ಇಲ್ಲ. ನೀನು ಸ್ವಲ್ಪ ಸಮಾಧಾನದಿಂದಿರು. ರಾಣ, ಸಾಮ್ರಾಟಿಗೆ ಫೋನ್ ಮಾಡು.
ನಾನು ಮಾಡ್ತಾನೆ ಇದೀನಪ್ಪ, ಆ ನಂಬರ್ not reachable ಬರ್ತಿದೆ.
ಒಂದು ಕೆಲಸ ಮಾಡು, ನೀನು ಈಗಲೇ ಸಾಮ್ರಾಟ್ ಕಾರಿರೋ ಜಾಗಕ್ಕೆ ಹೋಗು. ನೀನು ಅಲ್ಲಿಗೆ ಹೋದ್ರೆ ಪೊಲೀಸ್ನವರು ಅಲ್ಲೇ ಇದ್ದಾರೆ. ನೀನು ಅಲ್ಲಿ ಹೋಗೋದ್ರಿಂದ ಬೇರೆ ಮಾಹಿತಿ ಸಿಕ್ಕಿದ್ರೂ ಸಿಕ್ಬೋದು.
ಸರಿಯಪ್ಪ, ನಾನು ಈಗಲೇ ಹೊರಟೆ. ನೀವು ಆ ಪೊಲೀಸ್ ನಂಬರ್ನ ನಂಗೆ ವಾಟ್ಸಪ್ ಮಾಡಿಬಿಡಿ, ನಾನು ಅವ್ರಿಗೆ ಕಾಲ್ ಮಾಡ್ಕೊಂಡು ಲೊಕೇಶನ್ ತಿಳ್ಕೊತೀನಿ.
ಸರಿಪಾ,
ಸಾಮ್ರಾಟ್ ಮದ್ವೆಯಿಂದ ಎಲ್ಲ ಸಮಸ್ಯೆಗಳು ದೂರ ಆಗುತ್ತೆ ಅನ್ಕೊಂಡ್ರೆ ದಿನೇ ದಿನ ಹೊಸ ಹೊಸ ಸಮಸ್ಯೆಗಳು ಹುಟ್ಕೊಳ್ತಾನೆ ಇದೆಯಲ್ಲ. ಇದಕ್ಕೆಲ್ಲ ಕೊನೆ ಯಾವಾಗ?
ಭಗವಂತನ ಸನ್ನಿಧಾನಕ್ಕೆ ಹೋಗಿದಾರಲ್ಲ, ನೋಡೋಣ ಇರು, ಎಲ್ಲ ಒಳ್ಳೇದಾಗ್ಬೋದು.
ಬರುವಾಗ ಲಗೇಜ್ ಇಟ್ಕೊಂಡ್ ಬರೋದ್ ಬಿಟ್ಬಿಟ್ಟು ಈ ಕಾರ್ಡೆಲ್ಲ ನನ್ನನ್ನು ಅಲ್ದಾಡಿಸ್ತಾ ಇದೀಯ.
ಹೌದ್ ಹೌದ್ ರೌಡಿ ಯಜಮಾನ್ರೆ, ನಿಮ್ ಜೊತೆ ನನಗೂ ಕಾಲ್ ನೋವು ಬರಿಸ್ಕೊಂಡು ಕಾಡೆಲ್ಲ ಅಲ್ದಾಡ್ಸೋದಕ್ಕೂ ನಂಗೂ ಖುಷಿ ನೋಡಿ. ಏ ಸುಮ್ನೆ ಬನ್ರಿ. ಹೌದು, ಒಂದ್ ಮಾತ್ ಕೇಳೋದ್ ಮರ್ತ್ ಬಿಟ್ಟಿದ್ದೆ.
ಅದೇನ್ ಬೊಗಳು ಕಚ್ಕಿಚ್ ಪುಟಿಯ, ದೂರ ನಿಂತ್ಕೋ.
ಈ ಒಳರೋಗಗಳಿಗೆ ಏನು ಕಮ್ಮಿ ಇಲ್ಲ. ಹೌದು, ಅವಾಗ ಬಿಕ್ಲಿಗೆ ಬರ್ತಾ ಇತ್ತಲ್ಲ, ನೀರ್ ಸಿಕ್ತಾ
ಹ್ಮ್, ನೀರ್ ಸಿಕ್ಕಿಲ್ಲ, ನೀರಾವ್ ಸಿಕ್ತು.
ರೀ? ಮತ್ತೆ ನೀರ್ ಕುಡಿದೆ, ಬಿಕ್ಲಿಕ್ ಹೇಗ್ ನಿಂತೋಯ್ತು?
ಅಯ್ಯೋ, ಅಷ್ಟು ಹಾವುಗಳು ನೋಡ್ದಲ್ಲ, ಆ ಶಾಕ್ಗೆ ಬಿಕ್ಕಳಿಕೆ ಇರ್ಲಿ, ಉಸ್ರೇ ನಿಂತೋಗುತ್ತೆ.
ಸಾಮ್ರಾಟ್,
ನೀನ್ ಹಿಂಗೆ ಬಿಟ್ರೆ ನಿಮ್ ಮಕ್ಳಿಗೂ ತಾಯಿ ಅಂತಾನೂ ಹೇಳ್ಬಿಡ್ತೀಯ.
ಅದಕ್ಕಿನ್ನೂ ಟೈಮ್ ಇದೆ, ನೀವು ಮನ್ಸ್ ಮಾಡ್ಬೇಕಷ್ಟೆ.
ಕರ್ಮ.
ಲೇ ಎಲ್ಲೆ ಏ ಎಲ್ಲೆ ಸೂಟ್ಕೇಸು?
ರೀ ರೌಡಿ ಯಜಮಾನ್ರೆ, ಇಲ್ಲೇ ಇಟ್ಟಿದ್ದೆ
ಈಗ ಇಲ್ವಲ್ಲ.
ರೀ. ನಾನ್ ನಿಮ್ಮ ಹತ್ರ ಬರೋಕ್ಕಿಂತ ಮುಂಚೆ ಇಲ್ಲೇ ಇತ್ತು, ಈಗ ಎಲ್ಲೋಯ್ತು ಅಂತ ಗೊತ್ತಾಗ್ತಾ ಇಲ್ಲ.
ಹ್ಮ್, ಆ ಸೂಟ್ ಕೇಸ್ಗೆ ಎರಡು ಕಾಲಿತ್ತ ಓಡಾಬಿಡಕ್ಕೆ, ಅಥವಾ ನಾನು ಅಟ್ಟಿಸ್ಕೊಂಬಂತಲ್ಲ ಹಾವುಗಳು ಅವೆಲ್ಲ ಬಂದು ಓಪನ್ ಮಾಡಿ ನಿನ್ ಕರ್ಟನು ನಿನ್ ಶರ್ಟು ಪ್ಯಾಂಟು ಹಾಕೊಳಕ್ಕೆ ಎತ್ಕೊಂಡು ಹೋಗ್ಬಿಡ್ತಾ.
ನನ್ಗೂ ಏನು ಗೊತ್ತಾಗ್ತಾ ಇಲ್ಲ ರೀ.
ಹ್ಮ್, ನೀನ್ ಇದೆಯಲ್ಲ ಈ ಹರಿಶ್ಚಂದ್ರನ್ಗೆ ಕಾಟ ಕೊಡ್ಬೇಕು ಅಂತ ಯಾವಾಗ್ಲೂ ಜೊತೆಲೇ ಇರ್ತಾನಲ್ಲ ನಕ್ಷತ್ರಿಕ ಅಂತವಳು ನೀನು.
ರೀ ಸೂಟ್ ಕೇಸ್ ಕಾಣ್ದಿರೋದಕ್ ನಾನಾ ಹೊಣೆ? ನನ್ಗೆ ಯಾಕೆ ಬೈತೀರಾ? ಸುಮ್ನೆ ನಿಮ್ ಜೊತೆ ನನ್ನನ್ನು ಕರ್ಕೊಂಡ್ ಹೋಗಿದ್ರೆ ಈ ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಸುಮ್ನೆ ಕೂಗಾಡ್ತೀರಪ್ಪ ನೀವು.
ಲೇ, ತಂದಿರೋ ಬಟ್ಟೆ ಎಲ್ಲ ಕಳ್ದೋಗಿದೆ, ಈ ಬಟ್ಟೆ ಮಾಸೋದ್ರೆ ಏನೇನೆ ಹಾಕೊಳ್ಳೋದು?
ರೌಡಿ ಯಜಮಾನ್ರೆ, ಹೇಗೂ ನಾವ್ ಕಾಡಲ್ಲಿದ್ದೀವಲ್ವಾ, ಯಾರು ನೋಡಲ್ಲ, ಸೊಪ್ ಸುತ್ಕೊಂಡೇ ಓಡಾಡೋಣ ಬಿಡಿ.
ಡ್ಯಾಡನ ತೆಗೆದು ಬಿಟ್ಟ ಅಂದ್ರೆ ನಾನು ಇಲ್ಲಿ ಸೀರಿಯಸ್ ಆಗಿ ಮಾತಾಡ್ತಾ ಇದೀನಿ, ನೀನ್ ಕಾಮಿಡಿ ಮಾಡ್ತೀಯಲ್ಲ. ನಂಗೀಗ ಬಾಯಿ ಹರಕೆ ಬೇರೆ ಆಗ್ತಾ ಇದೆ, ಜೊತೆಲಿ ಹಸು ಬೇರೆ. ನನಗನ್ಸೋ ಹಾಗೆ ನಾವು ದಾರಿ ತಪ್ಪಿದೀವಿ. ಈ ಕಾಡಲ್ಲಿ ಮುಂದೆ ಹೇಗ್ ನಮ್ ಕತೆ? ಆ
ರೌಡಿ ಯಜಮಾನ್ರೆ, ಅಲ್ಲ್ ನೋಡಿ.
ನೋಡುವಂಥದ್ದಲ್ಲಿ ಏನೇ ಇದೆ,
ಅಯ್ಯೋ ಭಗವಂತ ರೀ, ಅಲ್ಲಿ ಮನುಷ್ಯರು ಓಡಾಡಿರೋ ಹೆಜ್ಜೆ ಗುರ್ತಿದೆ ರೀ. ರೀ ರೀ ಅಲ್ಲಿ ಕಾಲ್ ದಾರಿನೇ ಸೃಷ್ಟಿಯಾಗಿದೆ ನೋಡಿ.
ಅದಕ್ಕೇನಿವಾಗ
ರೀ ನಾವ್ ಇದೇ ದಾರಿಯಲ್ಲಿ ನಡ್ಕೊಂಡ್ ಹೋದ್ರೆ ಮುಂದೆ ಯಾವ್ದಾದ್ರು ಊರೋ ಮನೆನೋ ತಲುಪ್ತೀವಿ. ಸುಲಭವಾಗಿ ನಾವು ದೇವಸ್ಥಾನ ಸೇರಕ್ಕೆ ಈ ದಾರಿ ಹೆಲ್ಪ್ ಮಾಡ್ಬೋದು.
ನಿನ್ನ ಮಾತು ನಾನು ನಂಬೋದಾ?
ಖಂಡಿತವಾಗ್ಲೂ ನಂಬಿ, ಆ ನಾಗರಾಜನೇ ನಮಗ್ ಸಹಾಯ ಮಾಡ್ತಾ ಇದ್ದಾನೆ. ನಾವು ಮೀನಾ ಮೇಷ ಎಣಿಸ್ದೆ ಈ ದಾರಿಲಿ ಹೋಗೋಣ, ಎಲ್ಲ ಒಳ್ಳೇದೇ ಆಗುತ್ತೆ.
ಸರಿ ನಡಿ.